ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರಿಗೆ,
ನಿಜ ಶರಣ ಅಂಬಿಗರ ಚೌಡಯ್ಯ ಅವರಿಗೆ, ವಿಠ್ಠಲ್ ಹೇರೂರ್ಜಿ ಅವರಿಗೆ, ಲಚ್ಚಪ್ಪಣ್ಣ ಜಮಾದಾರ್ ಅವರಿಗೆ, ನಿಜ ಶರಣ ಅಂಬಿಗರ ಚೌಡಯ್ಯ ಅವರಿಗೆ.
ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಇವತ್ತು ಏನು 21ನೇ ತಾರೀಕು Karnataka ಸರ್ಕಾರದಿಂದ ಆಚರಣೆಯಾಗ್ತಿರುವಂಥ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಈ ನಾಡಿನ ಸಮಸ್ತ ಜನತೆಗೆ, ದೇಶದಲ್ಲಿರುವಂಥ ಎಲ್ಲ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಅನೇಕ ಹೆಸರುಗಳಿಂದ ಕರೆಯಲ್ಪಡುವ ನಮ್ಮೆಲ್ಲ ಸಮಾಜದ ಬಾಂಧವರಿಗೆ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ, ಇವತ್ತು ಏನು kalburgi ನಗರದ ಹೃದಯ ಭಾಗದಲ್ಲಿರುವಂಥ ಶಹಬಜಾರ್ ನಾಕಾ ಅಲ್ಲಿರುವ ಶ್ರೀ ಅಂಬಿಗರ ಚೌಡಯ್ಯನವರ ವೃತ್ತದ ಒಂದು ಪೂಜೆ, ಅಲ್ಲಿಯೂ ಕೂಡ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ಒಂದು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ಒಂದು ಸಂದರ್ಭದಲ್ಲಿ ಅವತ್ತು ಏನು ಬೆಳಗ್ಗೆ 11 ಗಂಟೆಗೆ ಈ ಜಿಲ್ಲೆಯಲ್ಲಿರುವಂಥ ಎಲ್ಲ ಗ್ರಾಮದ, ತಾಲೂಕಿನ ಕೋಲಿ ಸಮಾಜ ಬಾಂಧವರು, ಯುವ ಮಿತ್ರರು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಗ್ರಾಮದಲ್ಲಿ ಬೆಳಗ್ಗೆ 8 ಗಂಟೆಗೆ ಜಯಂತಿಯನ್ನು ಮುಗಿಸ್ಕೊಂಡು ಇವತ್ತು ಇಲ್ಲಿ ಗುಲ್ಬರ್ಗ ನಗರಕ್ಕೆ ಬರಬೇಕು ಎನ್ನುವಂಥ ಒಂದು ಮನವಿಯನ್ನು ಮಾಡಿಕೊಂಡು, ಇವತ್ತು ಕಲಬುರಗಿಯಲ್ಲಿ ಏನು ಶಾ ಬಜಾರ್ ನಾಕಾ ಇದೆ, ಇದೊಂದು ಬಹಳ ವಿಶೇಷವಾದಂಥ ಒಂದು ವೃತ್ತ. ಅಲ್ಲಿ ನಾವೆಲ್ಲರೂ ಕೂಡ ಸ್ವಾಭಿಮಾನದಿಂದ ಅಲ್ಲಿ ಸೇರಿ ಆ ಒಂದು ಜಯಂತಿಯನ್ನು ನಾವು ಆಚರಣೆ ಮಾಡಬೇಕಾಗಿದೆ. ಯಾಕಂದರೆ ಇವತ್ತೇನು ಕಳೆದ ಕೆಲವು ದಿನಗಳ ಹಿಂದೆ ಇವತ್ತು ಅಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿಗೆ ಅಡಚಣೆ ಅಡ್ಡಿಯನ್ನು ಪಡಿಸಿದಂಥ ಸಂದರ್ಭದಲ್ಲಿ ಕೂಡ ನಾವೆಲ್ಲರೂ ಭಾಳ ಗಟ್ಟಿಯಾಗಿ ಇವತ್ತು ಅಲ್ಲಿರುವಂಥ ನಮ್ಮ ಬಸು ಬಿದ್ನೂರು, ಮಲ್ಲು, ಸಿದ್ದು, ಅನೇಕ ಸಮಾಜದ ಬಾಂಧವರು, ನಮ್ಮ ಸಪ್ಪನಗಳು ಮಾರುತಿಯವರು, ಇವತ್ತು ಶಂಕು ಮ್ಯಾಕೇರಿ ಅವತ್ತು ಕೂಡ ಅಲ್ಲಿ ಅವರು ಕೂಡ ಬಂದು ಆ ಒಂದು ಹೋರಾಟದಲ್ಲಿ ಭಾಗವಹಿಸಿದರು. ನಮ್ಮ ಹೋರಾಟ ಸಮಿತಿ ಜಿಲ್ಲಾ ಅಧ್ಯಕ್ಷ ಶಿವ ದಣಿಯವರು, ರಾಮಲಿಂಗ ನಾಟೇಕರ್ ಅವರು, ನಮ್ಮ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಮಲ್ಲಿಕಾರ್ಜುನ್ ಗುಡ್ಬಾ ಅವರು, ಅನೇಕ ನಮ್ಮ ಎಲ್ಲರೂ ಕೂಡ ಇವತ್ತು ವೈಜನಾಥ್ ಕಟ್ಟಾಳಿ, ರಾಮು ಉಮ್ಮುರುಗಿ, ನಮ್ಮ ದೇವೇಂದ್ರ ಕಿರ್ಸೋಗಿಯವರು, ಅನೇಕ ನಾವೆಲ್ಲರೂ ಸೇರಿ ಅಲ್ಲಿ ಒಂದು ದೊಡ್ಡ ಒಂದು ಪ್ರತಿಭಟನೆಯನ್ನು ಮಾಡಿ ಇವತ್ತು ಆ ಒಂದು ಸ್ಥಾನವನ್ನು ಇವತ್ತು ಕೂಡ ನಾವು ಅಲ್ಲಿ ನಾವೆಲ್ಲರ ಇವರು ಒಂದು ದೃಷ್ಟಿಯಲ್ಲಿ ಇವತ್ತು ಅಲ್ಲಿ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿ ಭದ್ರವಾಗಿ ಅಲ್ಲಿ ನಿಂತಿದೆ. ಅವತ್ತು ಕೂಡ ನಾವು ಏನು ಪೂಜೆಯನ್ನು ನೆರವೇರಿಸಿದ್ವಿ. ಈಗ 21ನೇ ತಾರೀಕು ನಾವೆಲ್ಲರೂ ಕೂಡ ಅಲ್ಲಿ ಒಂದು ಪೂಜೆಯನ್ನು ನೆರವೇರಿಸಿ ಇವತ್ತು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಜಯಂತ್ಯೋತ್ಸವ, ಇವತ್ತು kalburgi ಜಿಲ್ಲಾ ಆಡಳಿತದಿಂದ ನಡೀತಾ ಇರುವಂಥ ಜಯಂತ್ಯೋತ್ಸವ, ಆ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಏನು ಪ್ರಕಾಶ್ ಕಮಕನೂರು ಅವರ ನೇತೃತ್ವದಲ್ಲಿ ಕೂಡ ಒಂದು ಜಯಂತಿಯನ್ನು ಇವತ್ತು ಕಲಬುರಗಿಯಲ್ಲಿ ಭಾಳ ಭವ್ಯವಾಗಿ ಇವತ್ತು ನಗರೇಶ್ವರದಿಂದ ಪಂಡಿತ್ ರಂಗಮಂದಿರವರೆಗೆ ಭವ್ಯವಾದ ಮೆರವಣಿಗೆ ಇವತ್ತು ಹೆಲಿಕಾಪ್ಟರ್ ಮೂಲಕ ಅಂಬಿಗರ ಚೌಡಯ್ಯನವರ ಆ ಮೆರವಣಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಒಂದು ಐತಿಹಾಸಿಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ನಾವೆಲ್ಲರೂ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಅದೇ ರೀತಿ ಏನು ಕೋಲಿ ಸಮಾಜದ ಇನ್ನೊಂದು ಟೀಮ್ ನಮ್ಮ ರಾಜು ಸೊನ್ ಅಂತ ಹೇಳಿ ಅವರು ಕೂಡ ಇಲ್ಲಿ ಒಂದು ಜಯಂತ್ಯೋತ್ಸವದ ಅವರ ಒಂದು ಸಮಿತಿಯಿಂದ ಕೂಡ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರು ಕೂಡ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ತಿಮ್ಮಾಪುರ ವೃತ್ತದಿಂದ ಏನು ಜಗತ್ ಸರ್ಕಲ್ವರೆಗೆ 6 ಗಂಟೆ ಸಾಯಂಕಾಲ ಒಂದು ಭವ್ಯವಾದ ವಾದ್ಯದೊಂದಿಗೆ ಇವತ್ತು DJ ಹಚ್ಚುವ ಮೂಲಕ ಎಲ್ಲ ಯುವಕರು ಕೂಡ ಅಲ್ಲಿನೂ ಸೇರಿ ಆ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಒಟ್ಟಾರೆ ಆವತ್ತಿನ ದಿವಸ ಇವತ್ತು kalburgi ನಗರದಲ್ಲಿ ಒಂದು ಐತಿಹಾಸಿಕ ಜಯಂತ್ಯೋತ್ಸವ ಆಚರಣೆಗೆ ನಾವೆಲ್ಲರೂ ಸಾಕ್ಷಿಯಾಗಬೇಕಾಗಿದೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೇವೆ. ನಮಸ್ಕಾರ.